Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಅನುರಾಗಬಂಧನ ಭಾಗ ತೊಂಬತ್ತೊಂದು. ಅಭಿ ಕಟ್ಟಿದ ತಾಳಿ ಕೈಯಲ್ಲಿ ಹಿಡಿದುಕೊಂಡು ಕಣ್ಣೀರು ಹಾಕಿದಳು ಪ್ರಾದ್ಯ. ಎತ್ತವರಿಲ್ಲದೆ ಮದುವೆ ಆಗಬೇಕಾಯಿತಲ್ಲ ಅನ್ನೋದನ್ನ ನೆನೆದು ಅವಳಿಗೆ ದುಃಖವಾಯಿತು. ಕಂಗ್ರಾಟ್ಸ್ ಅಭಿ, ಪ್ರಾದ್ಯ ಕಡೆ ನೋಡಿ ಅಭಿಗೆ ಶುಭಾಶಯ ಹೇಳಿದ ರಾಘವ್. ಅವನ ಮಾತಿಗೆ ಬದಲಿ ನೀಡದೆ ನಕ್ಕ ಅಭಿ. ಮದುವೆ ಹೇಗಾಯ್ತು ಅನ್ನೋದು ಮುಖ್ಯ ಅಲ್ಲ, ಮುಂದೆ ನೀವಿಬ್ಬರು ಹೇಗೆ ಬಾಳ್ತೀರಿ ಅನ್ನೋದು ಮುಖ್ಯ ಆಗುತ್ತೆ. ಇಬ್ಬರು ಒಬ್ಬರನ್ನ ಒಬ್ಬರು ಅರ್ಥ ಮಾಡಿಕೊಂಡು ಒಬ್ಬರ ಕಷ್ಟ ಸುಖದಲ್ಲಿ ಸಮಭಾಗಿಯಾಗಿ ಸಂತೋಷವಾಗಿ ಬದುಕಿ. ಮುಂದೆ ಪ್ರೀತಿಸಿ ಮದುವೆ ಆಗುವವರಿಗೆ ಮಾದರಿಯಾಗಿ ಜೀವನ ಮಾಡಿ. ಎಷ್ಟೇ ಕಷ್ಟ ಬರಲಿ, ಸಂದರ್ಭ ಏನೇ ಆಗಿರಲಿ, ನೀನು ಯಾವತ್ತಿಗೂ ಪ್ರಾದ್ಯ ಕೈ ಬಿಡಬೇಡ ಅಭಿ. ಅಪ್ಪ ಅಮ್ಮನಾಗಿ, ಒಬ್ಬ ಒಳ್ಳೆ ಗೆಳೆಯ, ಒಳ್ಳೆ ಗಂಡನಾಗಿ ನೀನು ಸದಾ ಅವಳ ಜೊತೆ ಇರ್ಬೇಕು. ಅವಳಿಗೆ ನಿನ್ನ ಬಿಟ್ರೆ ಯಾರಿಲ್ಲ ಅನ್ನೋದು ನಿನ್ನ ನೆನಪಲ್ಲಿರ್ಲಿ. ಅಭಿಷ್ಟನಿಗೆ ದೀಪ್ತಿ ಹೇಳಿದಾಗ ತಲೆ ಆಡಿಸಿದ ಅಭಿ. ಇಬ್ಬರನ್ನು ಅವಳಿದ್ದ ಮನೆಗೆ ಕರೆದೊಯ್ದಳು ದೀಪ್ತಿ. ಪ್ರಾದ್ಯ ಅಭಿನ ಮನೆ ತುಂಬಿಸಿಕೊಳ್ಳಲು ಹೊಸ್ತಿಲ ಬಳಿ ನಿಲ್ಲಿಸಿ ಅವಳು ಒಳ ಹೋದಾಗ ರಾಘವ್ ಕೂಡ ಅವಳ ಹಿಂದೆ ಒಳ ನಡೆದ. ಸೇರಕ್ಕಿ ಬೆಲ್ಲ ರೆಡಿ ಮಾಡುತ್ತಿದ್ದ ದೀಪ್ತಿನ ಒಂದೆಡೆ ಗೋಡೆಗೆ ಒರಗಿ ನಿಂತು ನೋಡುತ್ತಿದ್ದ ರಾಘವ್. ರಾಘವ್ ಅವರೇ, ಈ ಸೇರಕ್ಕಿ ಬೆಲ್ಲ ಹೊಸ್ತಿಲಲ್ಲಿ ಇಡಿ, ನಾನು ಆರತಿ ತಟ್ಟೆ ತಗೊಂಡು ಬರ್ತೀನಿ ದೀಪ್ತಿ ಹೇಳಿದಾಗ ಕನಸಿನ ಲೋಕದಲ್ಲಿ ತೇಲುತ್ತಿದ್ದ ರಾಘವ್ ವಾಸ್ತವಕ್ಕೆ ಮರಳಿದ. ಅವಳು ಹೇಳಿದ ಕೆಲಸ ಮಾಡಿದವನ ಮೊಗದಲ್ಲಿ ಅದೇನೋ ಖುಷಿ ಇರೋದನ್ನ ಪ್ರಾದ್ಯ ಗಮನಿಸಿದಳು. ದೀಪ್ತಿ ಇಬ್ಬರಿಗೂ ಆರತಿ ಬೆಳಗಿ ಒಳಗಡೆ ಕರೆದುಕೊಂಡು ಹೋಗಿ ಕೂರಿಸಿ ಹಾಲು ಬಿಸಿ ಮಾಡಲು ಅಡಿಗೆ ಮನೆಗೆ ತೆರಳಿದರೆ ರಾಘವ್ ಮತ್ತೆ ಅವಳನ್ನು ಹಿಂಬಾಲಿಸಿದ. ದೀಪ್ತಿ ಆರತಿ ಮಾಡುವಾಗ ಅಭಿ ಕೈ ಹಿಡಿದಿದ್ದಳು ಪ್ರಾದ್ಯ. ಅವಳ ಹಿಡಿತದಲ್ಲಿದ್ದ ಅವನ ಕೈಯನ್ನು ನಾಜೂಕಾಗಿ ಬಿಡಿಸಿಕೊಂಡು ಕೂತಲ್ಲಿಂದ ಮೇಲೆದ್ದವ ಕತ್ತಲ್ಲಿ ಇದ್ದ ಹಾರ ತೆಗೆದು ಪ್ರಾದ್ಯ ಮುಂದೆಯೇ ಕಸದ ಬುಟ್ಟಿಗೆ ಹಾಕಿ ಬಚ್ಚಲು ಮನೆ ಸೇರಿಕೊಂಡ. ಅದನ್ನು ನೋಡಿದ ಪ್ರಾದ್ಯ ಕಂಗಳು ಹಸಿಯಾಯಿತೊಮ್ಮೆ. ಬಚ್ಚಲು ಮನೆ ಸೇರಿದ ಅಭಿ ಮುಖಕ್ಕೆ ನೀರು ಹಾಕಿಕೊಂಡು ಕನ್ನಡಿ ನೋಡುತ್ತಾ ನಿಂತ. ಏನಾಗ್ತಾ ಇದೆ ನನ್ನ ಜೀವನದಲ್ಲಿ? ಇವಳು ಏನ್ ಮಾಡೋಕ್ ಹೊರಟಿದ್ದಾಳೆ? ನನಗಂತೂ ಒಂದು ಅರ್ಥ ಆಗ್ತಿಲ್ಲ. ನಾನ್ ಮದುವೆಯಾಗಿ ತಪ್ಪು ಮಾಡಿದ್ನಾ? ಯಾಕೋ ಒಂಥರ ಹಿಂಸೆ ಅನಿಸ್ತಿದೆ. ಬೇರೆಯವನನ್ನ ಪ್ರೀತಿಸೋಳು ನನ್ನ ಹೇಗೆ ಮದುವೆ ಆದ್ಲು? ಮೊನ್ನೆ ಸ್ವಾತಿ ಮಾತಾಡಿದ್ದು ಕೇಳಿಸಿಕೊಂಡ ಮೇಲೆ ನನ್ ಮನಸ್ಸೇ ಸರಿ ಇಲ್ಲ. ನನ್ ಜೊತೆ ಬ್ರೇಕಪ್ ಮಾಡ್ಕೊಂತಿದ್ದೀನಿ ಅಂತ ಅವಳಲ್ಲಿ ಹೇಳಿದ್ಲು ಅನಿಸುತ್ತೆ. ಆಗಿದ್ದೋಳು ನನ್ನ ಮದುವೆ ಯಾಕಾದ್ಲು? ಇವಳ ಮನಸ್ಸಲ್ಲಿ ಏನಿದೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ನನ್ನ ಜೀವನ ಎಲ್ಲಿ ಹೋಗಿ ತಲುಪುತ್ತೋ, ಇನ್ನವಳು ಯಾವತ್ತು ಬಿಟ್ಟು ಹೋಗ್ತಾಳೋ ಅನ್ನೋ ಯೋಚನೆಯಲ್ಲಿಯೇ ದಿನ ಕಳಿಬೇಕಾ? ಛೆ! ಮುಂದಿದ್ದ ದರ್ಪಣ ನೋಡುತ್ತಾ ಯೋಚಿಸುತ್ತಾ ನಿಂತಿದ್ದವನ ಮುಖ ಮತ್ತೆ ಒಣಗಿತು. ರಾಘವ್ ಹೊರಗಡೆಯಿಂದ ಬಾಗಿಲು ಬಡಿದಾಗ ಮತ್ತೆ ಮುಖಕ್ಕೊಮ್ಮೆ ನೀರು ಹಾಕಿಕೊಂಡು ಬಾಗಿಲು ತೆರೆದು ಹೊರನಡೆದ. ಕತ್ತಲ್ಲಿ ದಾರ ಎಲ್ಲೋ? ಬಚ್ಚಲು ಮನೆಯಿಂದ ಹೊರಬಂದವನಲ್ಲಿ ಕೇಳಿದ ರಾಘವ್. ಇನ್ಯಾಕೆ ಹಾರ, ಅದನ್ನ ಡಸ್ಟ್ಬಿನ್ಗೆ ಹಾಕಿದೆ ಹೇಳಿದ ಅಭಿ.
ಅವನು ಉದಾಸೀನದಿಂದ ಹೇಳಿದ್ದು ಪ್ರಾದ್ಯಾಗೆ ಇನ್ನೂ ನೋವುಂಟು ಮಾಡಿತು. ಆದರೂ ಸುಮ್ಮನೆ ಕೂತಿದ್ದಳು. ಯಾಕೆ ಅಷ್ಟೊಂದು ಅವಸರ ಅಭಿ? ಹಾಲಿನ ಲೋಟ ಹಿಡಿದು ಬಂದ ದೀಪ್ತಿ ಕೇಳಿದಳು. ಮದುವೆ ಎಲ್ಲ ಆಯ್ತಲ್ಲ, ಇನ್ಯಾಕೆ ಅಂತ ಬಿಸಾಕಿದೆ ಅತ್ಗೆ, ದೀಪ್ತಿನ ನೋಡುತ್ತಾ ಹೇಳಿದ. ಅದೇನು ಅವಸರವೋ ನಿಂಗೆ, ಸರಿ ಬಾ ಇಲ್ಲಿ. ಅವನನ್ನು ಪ್ರಾದ್ಯ ಪಕ್ಕ ಕೂರಿಸಿ ಒಂದೇ ಲೋಟದಲ್ಲಿ ಇಬ್ಬರಿಗೆ ಹಾಲು ಕುಡಿಯಲು ಕೊಟ್ಟಳು. ಮೊದಲು ಅಭಿಗೆ ಸ್ವಲ್ಪ ಕುಡಿಯಲು ಹೇಳಿ ಪ್ರಾದ್ಯಾಗೆ ಕೊಡಲು ಹೇಳಿದಾಗ ಹಾಗೆಯೇ ಮಾಡಿದನವ. ಎಲ್ಲರನ್ನೂ ಒಮ್ಮೆ ನೋಡಿಕೊಂಡು ಹಾಲು ಕುಡಿದಳು ಪ್ರಾದ್ಯ. ಅಭಿ, ಪ್ರಾದ್ಯ, ನಾವಿನ್ನು ಹೊರಡ್ತೀವಿ ಹೇಳಿದ ದೀಪ್ತಿ ರಾಘವ್ ಮುಖ ನೋಡಿದಾಗ ಅವನು ಕೂಡ ಅವಳು ಹೇಳಿದ್ದನ್ನೇ ಹೇಳಿದ. ಅದ್ಕೆ ನೀವೆಲ್ಲಿ ಹೋಗೋದು, ಇದು ನಿಮ್ಮ ಮನೆ. ಪ್ರಾದ್ಯ ಸ್ವಲ್ಪ ದಿನ ಇಲ್ಲೇ ನಿಮ್ ಜೊತೆ ಇರ್ಲಿ, ನಾನು ಬೇರೆ ಕಡೆ ಮನೆ ಮಾಡಿದ ಮೇಲೆ ಅವಳನ್ನು ಕರ್ಕೊಂಡು ಹೋಗ್ತೀನಿ ಅಭಿಷ್ಟ ಹೇಳಿದ. ಬೇಡ ಅಭಿ, ನೀನು ಬೇರೆ ಕಡೆ ಮನೆ ನೋಡೋಕೆ ಹೋಗ್ಬೇಡ. ನೀನು ಪ್ರಾದ್ಯ ಇದೇ ಮನೆಯಲ್ಲಿರಿ. ನಾನು ಆಫೀಸ್ ಕೆಲಸದ ಮೇಲೆ ಬೇರೆ ದೇಶಕ್ಕೆ ಹೋಗ್ತಾ ಇದ್ದೀನಿ. ವೀಸಾ ಟಿಕೆಟ್ ಎಲ್ಲ ಕೈಗೆ ಸಿಕ್ಕಿದೆ. ಹಾಗಾಗಿ ನಾನು ನನ್ನ ಕೊಲೀಗ್ ಜೊತೆ ಸ್ವಲ್ಪ ದಿನ ಇರ್ತೀನಿ, ಆಮೇಲೆ ಅಲ್ಲಿಂದಾನೇ ಹೋಗ್ತೀನಿ. ನವದಂಪತಿಗಳು ಇಲ್ಲೇ ಹಾಯಾಗಿರಿ ದೀಪ್ತಿ ಹೇಳಿದಾಗ ಹೊಸ ವಿಷಯ ಕೇಳಿ ಎಲ್ಲರಿಗೂ ಆಶ್ಚರ್ಯವಾಯಿತು. ಅದ್ಗೆ ಏನ್ ಹೇಳ್ತಿದ್ದೀರಾ ನೀವು ಕೇಳಿದ ಅಭಿ ರಾಘವ್ ದೀಪ್ತಿಯನ್ನೇ ನೋಡುತ್ತಾ ಬೇಸರದಲ್ಲಿ ನಿಂತಿದ್ದ. ಹ್ಞೂ ಅಭಿ, ಸ್ವಲ್ಪ ದಿನಗಳ ಹಿಂದೆ ಅಷ್ಟೇ ಗೊತ್ತಾಗಿದ್ದು, ಮೂರು ತಿಂಗಳು ಅಷ್ಟೇ, ಮತ್ತೆ ಇಲ್ಲಿಗೆ ವಾಪಸ್ ಬರ್ತೀನಿ ಹೇಳಿದಳು. ಹೋಗಲೇಬೇಕಾ ಅಕ್ಕ, ನಿಮ್ಮನ್ ಬಿಟ್ರೆ ನಮ್ಗೆ ಯಾರಿದ್ದಾರೆ ಕೇಳಿದ ಪ್ರಾದ್ಯ ಕಣ್ಣಲ್ಲಿ ನೀರು ತುಂಬಿಕೊಂಡಿತು. ಹೋಗಲೇಬೇಕು ಪ್ರಾದ್ಯ, ನನ್ನ ಜೀವನದಲ್ಲಿ ಏನೇನಾಗಿದೆ ಅನ್ನೋದು ನಿಂಗೆ ಗೊತ್ತಿದೆ ಅಲ್ವಾ? ಸೊ ಸ್ವಲ್ಪ ಕಾಲ ಎಲ್ಲರಿಂದ ದೂರ ಇದ್ದು ಮನಸ್ಸಿನ ಭಾರನ ಕಮ್ಮಿ ಮಾಡ್ಕೊಂತೀನಿ. ಅದಕ್ಕೆ ಕಂಪ್ನಿ ಆಫರ್ ಕೊಟ್ಟಾಗ ಬೇಡ ಅಂತ ಹೇಳದೆ ಒಪ್ಪಿಕೊಂಡೆ. ಈ ಜೀವನದಲ್ಲಿ ಯಾರು ಯಾರಿಗೆ ಅನಿವಾರ್ಯ ಅಲ್ಲ, ಯಾರನ್ನು ಜಾಸ್ತಿ ಹಚ್ಕೋಬೇಡ, ಅದರಿಂದ ನೋವೇ ಜಾಸ್ತಿ. ನಂಗೆ ಸ್ವಲ್ಪ ಬೇರೆ ಕೆಲಸ ಇದೆ, ನಾನಿನ್ನು ಹೊರಡ್ತೀನಿ. ನಾಳೆ ಅಥವಾ ನಾಡಿದ್ದು ಇಲ್ಲಿಗೆ ಬರ್ತೀನಿ. ಇವತ್ತು ರಾತ್ರಿಗೆ ಹೊರಗಡೆಯಿಂದ ಊಟ ಬರುತ್ತೆ, ಊಟದ ಚಿಂತೆ ಬೇಡ, ನೀವು ರೆಸ್ಟ್ ಮಾಡಿ ಹೇಳಿದ ದೀಪ್ತಿ ಅವಳ ಬ್ಯಾಗ್ ಹಿಡಿದುಕೊಂಡು ಇಬ್ಬರಲ್ಲೂ ಹೇಳಿ ಹೊರಡಲು ತಯಾರಾದಾಗ ರಾಘವ್ ಕೂಡ ಅಭಿಗೆ ಬಾಯ್ ಮಾಡಿ ಹೊರಟ. ನೀವೆಲ್ಲಿಗೆ ಹೋಗ್ಬೇಕು ಹೇಳಿ, ನಿಮ್ಮನ್ನ ಡ್ರಾಪ್ ಮಾಡ್ತೀನಿ ಇಬ್ಬರು ಜೊತೆಯಾಗಿ ಹೊರಬರುವಾಗ ದೀಪ್ತಿ ಜೊತೆ ಹೇಳಿದ ರಾಘವ್. ಪರವಾಗಿಲ್ಲ, ನಾನು ಹೋಗ್ತೀನಿ, ಸುಮ್ಮನೆ ನಿಮ್ಗೆ ಯಾಕೆ ತೊಂದರೆ ನಗುತ್ತಾ ನುಡಿದಳು ದೀಪ್ತಿ. ನಾನೇನು ನಿಮ್ಮನ್ನು ಹೊತ್ಕೊಂಡು ಹೋಗ್ಬೇಕಾ, ತೊಂದರೆ ಆಗೋಕೆ? ಬನ್ನಿ ಡ್ರಾಪ್ ಮಾಡ್ತೀನಿ. ಅವನು ಅಷ್ಟು ಹೇಳುವಾಗ ಒಪ್ಪಿಕೊಳ್ಳದೆ ವಿಧಿ ಇರಲಿಲ್ಲ ದೀಪ್ತಿಗೆ. ತಲೆ ಆಡಿಸಿ ಅವನ ಜೊತೆ ಹೆಜ್ಜೆ ಹಾಕಿದಳು. ಜೀವನದ ಉದ್ದಕ್ಕೂ ಹೀಗೆಯೇ ನನ್ನ ಜೊತೆ ಹೆಜ್ಜೆ ಹಾಕ್ತೀರಾ ದೀಪ್ತಿ? ರಾಘವ್ ಕೇಳಬೇಕು ಅಂದುಕೊಂಡ ಮಾತು ಅವನಲ್ಲೇ ಉಳಿದುಕೊಂಡಿತು. ಕತೆ ಮುಂದುವರೆಯುವುದು. ನಿಮಗೆಲ್ಲ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.